ಇದು ಇಪ್ಪತ್ತು ವರ್ಷದ ಹಳೇದು ಆ್ಯಕ್ಚುಲಿ. ಅದ್ರದ್ದು ಶೇಪೇ ಚೇಂಜ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅವ್ನಿಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಓಕೆ, ಹಾಯ್, ಹಲೋ, ನಮಸ್ಕಾರ. Welcome back to my new vlog. So hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈ ವ್ಲಾಗ್ ಮಧ್ಯಾಹ್ನದಿಂದ ಶುರು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಕೆಲಸ ಎಲ್ಲ ಆಗಿದೆ, ಅಡುಗೆ ಮಾಡಬೇಕು, ಅದೊಂದು ಪೆಂಡಿಂಗ್ ಇದೆ. ಸೊ ಇನ್ನೇನು ಹಬ್ಬದ ಕೆಲಸಗಳೆಲ್ಲ ಶುರು ಮಾಡ್ಕೋಬೇಕು ಈ ವಾರ. ಕ್ಲೀನಿಂಗ್ ಎಲ್ಲ ಅರ್ಧ ಆಗಿದೆ, ಕಿಚನ್ ಕ್ಲೀನಿಂಗ್ ಇದೆ, ಅದೇ ಮೇಯ್ನ್ ಟಾಸ್ಕ್. ಸೊ ಹಾಗಾಗಿ ಅದೊಂದು ಸ್ವಲ್ಪ ಪೆಂಡಿಂಗ್ ಆಗಿದೆ. ಅದು ಬಿಟ್ಟರೆ ಇನ್ನು ವಿಂಡೋ ಕ್ಲೀನಿಂಗ್, ಕರ್ಟನ್ ಚೇಂಜ್ ಮಾಡೋದು ಅವೆಲ್ಲ ಮುಗ್ದಿದೆ. ಸೊ ಇನ್ನೇನಿದ್ರೂ ಹಬ್ಬಕ್ಕೆ ಏನೇನು ಬೇಕೋ ತಯಾರಿ ಮಾಡ್ಕೋಬೇಕು. ಸ್ವಲ್ಪ ಬೇಕಾಗಿರೋ ಥಿಂಗ್ಸ್ನ ತೊಗೋಬೇಕು. ಮೇಯ್ನಾಗಿ ಮುಖವಾಡ, ಲಕ್ಷ್ಮಿ ಮುಖವಾಡನ ಪಾಲಿಶ್ ಕೊಟ್ಟಿದ್ದೆ ಆ್ಯಕ್ಚುಲಿ. ಸೊ ಅದನ್ನು ತರಬೇಕು. ಹಾಗೆ ಅಲಂಕಾರನೂ ಮಾಡೋಕೆ ಕೊಟ್ಟಿದ್ದೆ, ಅದನ್ನು ತರಕ್ಕೆ ಹೋಗಬೇಕು. ಹಾಗೆ ಪಾರ್ಲರಿಗೆ ಹೋಗಬೇಕು. ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ನೋಡೋಣ ಇವತ್ತಿಂದ ಡೇ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಅಥರ್ವನ್ನ ಸ್ಕೂಲಿಂದ ಕರ್ಕೊಂಬರೋವಾಗಲೇ ಸೊ ಮುಖವಾಡನ ತಂದಿದ್ದೀನಿ. ಆದರೆ ಹೋಗಿ ಅಲ್ಲಿ ತೊಗೊಂಬಂದಾಗ ಅದು ವೀಡಿಯೋನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವಾಗ ಅದನ್ನು ಶೇರ್ ಮಾಡ್ಕೊತೀನಿ, ನೋಡಿ ಹೇಗಿದೆ ಅಂತ ಹೇಳಿ. ಅಂದರೆ ತುಂಬ ದೊಡ್ಡದೇನಿಲ್ಲ, ತುಂಬ ಚಿಕ್ಕದೆ. ಸೊ ಅದನ್ನು ತೊಗೊಳಕ್ಕೆ ಸಖತ್ತು ಕಷ್ಟ ಆಗಿತ್ತು ಅವಾಗ. ಸೊ ಅದರದ್ದು ಸ್ಟೋರಿ ಏನು ಅಂತ ನಾನು ಹೇಳ್ತೀನಿ. ಯಾ ಮುಖವಾಡ ಹೇಗಿದೆ ಅಂತ ನೋಡಿಬಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ, ಅಲಂಕಾರನೂ ಕೂಡ. ಮುಖವಾಡ ಪಾಲಿಶಿಗೆ ಕೊಟ್ಟಿದ್ದೆ ಅನ್ನಲ್ಲ, ತೊಗೊಂಬಂದಿದ್ದೀನಿ. ಸೊ ಈಗ ನಿಮಿಷ ಕವರ್ ತೆಗೆದು ತೋರಿಸ್ತೀನಿ, ಕವರ್ ತೆಗೆದು ತೋರಿಸ್ತೀನಿ. ಸಿ ಇದೆ ಮುಖವಾಡ. ಇದು ಬಂದು ಇಪ್ಪತ್ತು ವರ್ಷದ ಹಳೇದು ಆ್ಯಕ್ಚುಲಿ, ಆಯಿತಾ. ನಮ್ಮ ತಾಯಿ ಪೂಜೆ ಮಾಡ್ತಾಯಿದ್ರು ಇದನ್ನು, ಕಳಶಕ್ಕೆ ಇದು ಮಾಡಿ. ಮದುವೆ ಆದಮೇಲೆ ಇದನ್ನು ನನಗೆ ಕೊಟ್ಟರು. ನಮಗೆ ವರಮಹಾಲಕ್ಷ್ಮಿ ಒಂದೇ ವ್ರತ ಇರೋದು. ಸೊ ಹಾಗಾಗಿ ಮುಖವಾಡನ ಅಮ್ಮ ನನಗೆ ಕೊಟ್ಟರು. ಅವ್ರು ಯಾಕೆ ನನಗೆ ಕೊಟ್ಟರು ಅಂತಂದರೆ ಅವ್ರಿಗೆ ಏಜ್ ಆಗಿದೆ, she seventy two, ಮತ್ತು ಕುತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಮ್ಮಂಗೆ. ಅದು ಅಲ್ಲದೆ ಅಮ್ಮ ಹಾರ್ಟ್ ಪೇಷೆಂಟು, ನಿಮಗೆ ಗೊತ್ತಿರುತ್ತಲ್ಲ, ಅವ್ರಿಗೆ ಎದ್ದು ಬಗ್ಗಿ ಜಾಸ್ತಿ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಈ ಮುಖವಾಡನ ನನಗೆ ಕೊಟ್ಟಿದ್ದರು. ಇಷ್ಟು ವರ್ಷ ಹಾಗೆ ಇಟ್ಟು ಪೂಜೆ ಮಾಡ್ತಿದ್ರು, ಅಮ್ಮ ಹೇಗೆ ಕೊಟ್ಟಿದ್ರು ಹಾಗೆ. ಬಟ್ ಈ ಸತಿ ಒಂದು ಸ್ವಲ್ಪ ಕಣ್ಣದು ಕಲ್ಲೆಲ್ಲ ಇತ್ತಲ್ಲ, ಅದೆಲ್ಲ ಸ್ವಲ್ಪ ಉದ್ರೋಗ್ಬಿಟ್ಟಿತ್ತು, ಒಂದೆರಡು ಸ್ಟೋನ್ಸ್ ಎಲ್ಲ ಬಿದೋಗ್ಬಿಟ್ಟಿತ್ತು. ಮತ್ತು ಮೂಗ್ಬಟ್ಟಿತ್ತಲ್ಲ, ಮೂಗುತಿ, ಅದ್ರದ್ದು ಸ್ಟೋನ್ಸ್ ಎಲ್ಲ ಬಿದೋಗ್ಬಿಟ್ಟಿತ್ತು. ಹಾಗಾಗಿ ಪಾಲಿಶಿಗೆ ಕೊಟ್ಬಿಟ್ಟು ಈ ಥರ ಅಲಂಕಾರ ಮಾಡ್ಸೋಣ ಅಂತ ಸಿಂಪಲ್ಲಾಗಿ ಮಾಡಿಸಿದ್ದೀನಿ ನೋಡಿ.
ಇದು ಬಂದು ಜಸ್ಟ್ ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ ಅಷ್ಟೇ. ಆವಾಗ ತೊಗೊಳಕ್ಕೆ ಸಖತ್ತು ಕಷ್ಟ. ಇಪ್ಪತ್ತು ವರ್ಷ ಅಂತಂದರೆ ಆವಾಗ ಸಖತ್ತು ಬೆಳ್ಳಿ ಕಡಿಮೆಯೇ ಇತ್ತು. ಸೊ ಹಾಗಾಗಿ ಅಮ್ಮ ಅವಾಗ ತೊಗೊಂಡಿದ್ದು. ಅಮ್ಮ ಅವಾಗ ತೊಗೊಳೋದಕ್ಕೂ ಕಷ್ಟ, ಯಾಕಂದರೆ ಅಪ್ಪ ಆಟೋ ಓಡಿಸೋದು, ಆಟೋ ಓಡಿಸಿ ಬಂದಿರೋದ್ರಲ್ಲಿ ಉಳಿಸ್ಕೊಂಡು, ನಿಮಗೆ ಗೊತ್ತೇ ಇರುತ್ತಲ್ಲ ಅದರದ್ದು ಬಿಸ್ನೆಸ್ ಎಲ್ಲ ಹೇಗಿರುತ್ತೆ ಅಂತ, ತುಂಬ ಕಡಿಮೆನೇ ಅದು ಕೊಡೋದ್ರಲ್ಲಿ, ಅವರು ಡೈಲಿ ಕೊಡೋದ್ರಲ್ಲಿ ಉಳಿಸ್ಕೊಂಡು ಮನೆಯೂ ನಿಭಾಯಿಸ್ಕೊಂಡು ಇದನ್ನು ಪಾಪ ಅವರು ಕಷ್ಟಪಟ್ಟು ತೊಗೊಂಡಿರೋದು. ಅದನ್ನು ಹಾಗೆ ನಾನು ಇಟ್ಕೊಂಡಿದ್ದೀನಿ. ನಾನು ಈ ಸರ್ತಿ ದೊಡ್ಡ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ನನಗೂ ಅಮೌಂಟ್ ಅಡ್ಜಸ್ಟ್ ಆಗಲಿಲ್ಲ. ಸೊ ನೋಡೋಣ, ಬರೋ ವರ್ಷ ಈ ದೇವಿನೇ ಆಶೀರ್ವಾದ ಮಾಡಿ ಹೊಸದು ತೊಗೊಳಂಗಾಗುತ್ತಾ ಇಲ್ಲ ಇದನ್ನೇ ಇಟ್ಟು ಅಮ್ಮ ಕೊಟ್ಟಿದ್ದಲ್ಲ ಅಂದ್ಬಿಟ್ಟು ಇದೇ ಇಟ್ಟು ಪೂಜೆ ಮಾಡೋದ ನೋಡೋಣ. ಸೊ ಸದ್ಯಕ್ಕೆ ಈ ಥರ ಇದೆ ಮುಖವಾಡ. ಚೆನ್ನಾಗಿದೆಯಾ? ಸೊ ಮೂಗುತಿ ಒಂದು ಹಾಕಿಲ್ಲ, ಮೂಗ್ಬಟ್ಟು ಹಾಕಬೇಕು, ಓಕೆನಾ? ಸೊ ಇದು ಬಂದು ಮುಖವಾಡ. ಪಾಲಿಶ್ಗೂ ಮತ್ತು ಅಲಂಕಾರ ಎರಡೂ ಸೇರಿ ಫೈವ್ ಹಂಡ್ರೆಡ್ ತೊಗೊಂಡಿದ್ದಾರೆ. ನಾನೇ ಜಾಸ್ತಿ ಬೇಡ, ಸಿಂಪಲ್ ಆಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿ. ಸಿ ಚೆನ್ನಾಗಿದಲ್ಲ? ನನಗಂತೂ ಸಿಂಪಲ್ಲಾಗಿ ಕ್ಯೂಟಾಗಿ ಇಷ್ಟ ಆಯಿತು, ಚೆನ್ನಾಗಿದೆ. ಸೊ ಇದಾಗಿತ್ತು ಮುಖವಾಡ. ಸೊ ಅಲ್ಲೇ ಪುಟ್ಟದಾಗಿ ಬೆಳ್ಳಿದು ಮೂಗ್ಬಟ್ಟ ಇತ್ತು. ಸಿಂಗಲ್ ತೊಗೊಂಡ್ರೆ ನೂರ ಎಪ್ಪತ್ತು ಅಂದರು, ಜೊತೆ ತೊಗೊಂಡ್ರೆ ಮುನ್ನೂರು ಅಂತಂದರು. ಸೊ ಹಾಗಾಗಿ ನಾನು ಜೊತೆನೇ ತೊಗೊಂಡೆ, ನನಗೊಂದಿರಲಿ ದೇವ್ರಿಗೊಂದಿರಲಿ ಅಂತ. ಸಖತ್ ಕ್ಯೂಟಾಗಿದೆ, ತೋರಿಸ್ತೀನಿ ರೀ. ಕೈಗೆ ಜೊತೆ ಸಿಂಗಲ್ ತೋರಿಸ್ತೀನಿ. ಇದು ಬೆಳ್ಳಿದು ಕಾಣುತ್ತೇನೋ, ಸ್ಟೋನ್ಸ್ ಅಲ್ವಾ, ಲೈಟ್ ರಿಫ್ಲೆಕ್ಷನ್ಗೆ ಇದು ಕಾಣಿಸ್. ಓಕೆ, ಈ ಥರ ಬರುತ್ತೆ ಅಷ್ಟೆ, ಸ್ಟಾರ್ ಡಿಸೈನ್. ಚೆನ್ನಾಗಿದೆಯಾ? ನನಗಂತೂ ಇದ್ರದ್ದು ಡಿಸೈನ್ ತುಂಬ ಇಷ್ಟ ಆಯಿತು. ನಂದು ಮೂಗ್ಬಟ್ಟು ಆ್ಯಕ್ಚುಲಿ ಎಣ್ಣೆ ಆಗಿಬಿಟ್ಟಿದೆ, ಎಣ್ಣೆ ಎಳೆದ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಚೇಂಜ್ ಮಾಡೋಣ ಅಂತ ಜೊತೆನೇ ತೊಗೊಂಡಿದ್ದೀನಿ. ಸೊ ಇದು ಬಂದು ಈ ಥರ ಇದೆ. ಇದು ನೀವು ಓಲೆ ಥರನಾದರೂ ಯೂಸ್ ಮಾಡ್ಕೋಬೋದು ಅಂದರು ಅವರು. ಇದರಲ್ಲೇ ಇನ್ನೊಂದು ಸೈಜ್ ದೊಡ್ಡದಿತ್ತು, ಬಟ್ ನಾನೇ ಈ ಥರ ಚಿಕ್ಕದಿರಲಿ ಅಂದ್ಬಿಟ್ಟು ತೊಗೊಂಡೆ. ಇಯರಿಂಗ್ಸು ಆಗುತ್ತೆ, ನೋಸ್ ಪಿನ್ ಕೂಡ ಆಗುತ್ತೆ. ಚೆನ್ನಾಗಿದೆಯಾ?
ಸೊ ಓಕೆ, ಈಗ ಪಾರ್ಲರ್ ಕೆಲಸ ತುಂಬ ದಿವಸನೇ ಆಗಿತ್ತು. ದಿವಸ ಅಂತಂದರೆ almost one and half year ಆಗಿತ್ತು ನನ್ನ ಹೇರ್ ಕಟ್ ಮಾಡಿಸಿ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ಹೇರ್ ಕಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಏನು ಮಾಡಿಸ್ಕೊಳ್ಳಲ್ಲ, ಲೆಂತ್ ಇದೆ, ಜಸ್ಟ್ ನಾನು ಸ್ವಲ್ಪ ಲೆಂತ್ ಶಾರ್ಟ್ ಮಾಡಿಸಿ ಲೇಯರ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ವಾಲ್ಯೂಮ್ಸ್ ಸ್ವಲ್ಪ ಜಾಸ್ತಿ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಅವ್ರು ಯಾವ ಥರ ಹೇರ್ ಕಟ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಅದಕ್ಕೆ ಮುಂಚೆ ನನ್ನ ಕೂದಲು ಯಾವ ಥರ ಇದೆ ಅಂತ ಫಸ್ಟ್ ತೋರಿಸ್ತೀನಿ. ಓಕೆ, ಲೆಂತ್ ಎಷ್ಟಿದೆ, ಸಖತ್ ರಫ್ ಆಗಿಬಿಟ್ಟಿದೆ. ಅದು ಏನು ಗೊತ್ತಾ, ಮನೇಲಿದ್ದಾಗ ಗಂಟು ಹಾಕ್ಬಿಡ್ತೀವ, ಸೊ ಲಾಸ್ಟಲ್ಲಿ ಈ ಥರ ತುದಿ ಸ್ಪ್ಲಿಟ್ಸ್ ಆಗಿಬಿಟ್ಟು ಒಂಥರ ಅದ್ರದ್ದು ಶೇಪೇ ಚೇಂಜ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ತುದಿ ಮಾಡಿಸ್ಬಿಟ್ಟು ಲೇಯರ್ ಕೊಡಿಸಿ ಅದಕ್ಕೆ ವಾಲ್ಯೂಮ್ಸ್ ಕೊಡ್ಸೋಣ ಅಂತ ನೋಡೋಣ. ಅದನ್ನು ಎಷ್ಟು ಶಾರ್ಟ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ಲ ಪಾರ್ಲರ್ಗೆ ಹೋದ್ಮೇಲೆ. ಸೊ ಅದಕ್ಕೆ ಮುಂಚೆ ಹಿಂದೆಯಿಂದ ಸೊ ಎಷ್ಟು ಲೆಂತ್ ಇದೆ ಅಂತ ಒಂದು ಸತಿ ಶೇರ್ ಮಾಡ್ತೀನಿ ನೋಡಿ. ಇದೆ ನನ್ನ ಹೇರ್ ಲೆಂತು ಸ್ವಲ್ಪ ಒಂದಿಷ್ಟು ಮಾಡ್ಸೋಣ ಅಂತ. ನಿಮಗೆ ಕಾಣಿಸ್ತಾ ಇರಬೇಕು, ಅದ್ರದ್ದು ಶೇಪೇ ಚೇಂಜ್ ಆಗಿಬಿಟ್ಟಿದೆ ಹೇರ್ದು. ಸೊ ಹಾಗಾಗಿ ಒಂದಿಷ್ಟು ಮಾಡಿಸಿ ಲೇಯರ್ ಕಟ್ ಅನ್ನಲ್ಲ, ಆ ಥರ ಮಾಡಿಸಿ ವಾಲ್ಯೂಮ್ಸ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗಬೇ ಗೊತ್ತಾಗತ್ತೆ ಅವರು ನನ್ನ ಕೂದಲಿಗೆ ಯಾವ ಥರ ಹೇರ್ ಕಟ್ ಸೂಟ್ ಆಗುತ್ತೆ ಅಂತ ಹೇಳ್ತಾರೆ. ಒಂದೊಂದು ಒಪಿನಿಯನ್ ಕೇಳೋದು, ಯಾವ್ದು ಸೂಟ್ ಆಗುತ್ತೋ ಅದು ಮಾಡಿ ಅಂತ. ನೋಡೋಣ, ಅಲ್ಲಿಂದ ಹೋಗಿ ಬಂದಮೇಲೆ ಸೊ ಯಾವ ಥರ ಹೇರ್ ಕಟ್ ಮಾಡಿಸಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ಇವಾಗ ತಾನೇ ಮನೆಗೆ ಬಂದ್ವಿ. ಇನ್ನೇನು ಅಥರ್ವಂಗು ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮಾಡಿಸ್ಬಿಟ್ಟು ಇನ್ನು ಅವನು ಊಟ ಮಾಡಿಸಿ ಇನ್ನು ಮಲಗಿಸೋದು. ಬಾ ಇಲ್ಲಿ, ಮಾತಾಡ್ತೀಯಾ? ಇಲ್ವಾ? ಅವ್ನಿಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಓಕೆ, ನನ್ನ ಹೇರ್ ಕಟ್ ನೋಡಿದ್ರ ಹೇಗಿತ್ತು, ಚೆನ್ನಾಗಿದೆಯಾ? ಸೊ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ I just random vlog. Hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಮತ್ತೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಏನಾದರೂ ಚೆನ್ನಾಗಿದ್ದರೆ ಹೇರ್ ಸ್ಟೈಲ್. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ tata, bye bye, take care.